ಬ್ರಹ್ಮಾವರ ತಾಲೂಕಿನ ಕಜ್ಕೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಕಜ್ಕೆ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಕುರಿತು ಭಕ್ತಿ ಸುರುಳಿ ಬಿಡುಗಡೆಗೊಂಡಿದೆ. ಈ ದೇವಾಲಯ ಪುರಾತನ ಕಾಲದಲ್ಲಿ ಆದಿಶಂಕರಾಚಾರ್ಯರಿಂದ ಅರ್ಚಿಸಲ್ಪಟ್ಟ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಸಾನ್ನಿಧ್ಯವಾಗಿತ್ತು. ಕಾಲಾಂತರದಲ್ಲಿ ದೇವಾಲಯ ಭೂಗತಗೊಂಡಿದ್ದು, ಫೆಬ್ರವರಿ ತಿಂಗಳಲ್ಲಿ ದೇವಾಲಯವನ್ನ ಮರುನಿರ್ಮಾಣ ಮಾಡಲಾಗಿದೆ. ಈ ದೇವಿಯ ಕುರಿತು ಧ್ವನಿ ಸುರುಳಿಯನ್ನ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಯವರು ಕನ್ನಾರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಬಿಡುಗಡೆಗೊಳಿಸಿದರು. ದೇವಿಯ ಭಕ್ತಿ ಸುರುಳಿಯ ಸಾಹಿತ್ಯವನ್ನ ಕನ್ನಾರು ದೀಪಕ್ ಆಚಾರ್ಯ ಸಾಹಿತ್ಯ ರಚಿಸಿ ಸಂಗೀತ ನಿರ್ದೇಶನದೊಂದಿಗೆ ನಿರ್ಮಾಣ ಮಾಡಿದ್ದಾರೆ. ಉಡುಪಿ ಮೂಡುಬೆಳ್ಳೆಯ ಸರಕಾರಿ ಭಾರತಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಅದ್ವಿಕಾ ಆಚಾರ್ಯ ಕಂಠಸಿರಿಯಲ್ಲಿ ಈ ಹಾಡು ಮೂಡಿಬಂದಿದೆ. ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆದ ಒಂದೇ ದಿನದಲ್ಲಿ ಸಹಸ್ರಾರು ವೀಕ್ಷಕರು ಈ ಹಾಡನ್ನ ಮೆಚ್ಚಿಕೊಂಡಿದ್ದಾರೆ. ಈ ಭಕ್ತಿಗೀತೆಯ ಆಲ್ಬಂನ ತಾಂತ್ರಿಕ ನಿರ್ಮಾಣದಲ್ಲಿ ಸ್ವಸ್ತಿಕ್ ಆಚಾರ್ಯ, ಸೂರಜ್ ಕಾರ್ಕಳ, ಧೀರಜ್ ಕಾರ್ಕಳ ಇವರ ಕುಸುರಿಯಿದೆ. ಇನ್ನು ಅನ್ನಪೂರ್ಣೇಶ್ವರಿ ದೇವಿಯಾಗಿ ಕುಮಾರಿ ಸ್ತುತಿ ವಿ ಆಚಾರ್ಯ ಕಾರ್ಕಳ ಇವರು ಅಭಿನಯಿಸಿದ್ದಾರೆ.
ಹಸಿವು ಎಂದರೆ ಸಾಕು ಅನ್ನವ ನೀಡುತ್ತಾಳೆ. ಕ್ಷಿಪ್ರಾವರದ ಗಣಪತಿ ನೆಲೆ ನಿಂತಿಹನೆಲ್ಲಿ. ದೇವಿ ಜಗದಂಬಿಕೆ ಕಜ್ಕೆ ಅನ್ನಪೂರ್ಣೆ, ಕೈ ಹಿಡಿದು ನಡೆಸಮ್ಮ ಭಕ್ತರನು ಕಾಯಮ್ಮ. ಕೈ ಹಿಡಿದು ನಡೆಸಮ್ಮ ಭಕ್ತರನು ಕಾಯಮ್ಮ. ಪೊರೆಯಮ್ಮನು ಅಮ್ಮ ದರ್ಶನವ ನೀಡಮ್ಮ. ಜಗದಂಬಿಕೆ ಕಜ್ಕೆ ಅನ್ನಪೂರ್ಣೆಯೇ, ಕೈ ಹಿಡಿದು ನಡೆಸಮ್ಮ ಭಕ್ತರನು ಕಾಯಮ್ಮ.